Hi, welcome to my channel Allrounder M. ನಂದಿನಿ ಭಾಗ ನಲವತ್ತೊಂದರಲ್ಲಿ ಕಥೆಯನ್ನ ಮುಂದುವರಿಸೋಣ. ಹಾಯ್ ಸರ್, ಇಲ್ಲಿದ್ದೀರಾ ಎನ್ನುತ್ತಾ ಅವರ ಬಳಿ ಬಂದಳು ನಿವೇದಿತಾ. ಡಾಕ್ಟರ್ ಡೈಲಿ ನೂರು ಹೆಜ್ಜೆ ನಡೆಯಬೇಕು ಅಂತ ಹೇಳಿದ್ರಲ್ವಾ? ಇವನು ನಡೀತಾನೇ ಇಲ್ಲ, ನೀನೇ ಇವನನ್ನ ಸ್ವಲ್ಪ ನಡೆಸು, ನನಗೆ ಮೀಟಿಂಗ್ಗೆ ಟೈಮ್ ಆಗ್ತಿದೆ ಎಂದನು ರಾಜೇಶ್. ಲೋ, ನಿನ್ನ ಮೀಟಿಂಗ್ ಮುಗಿದ ಮೇಲೇನೆ ನಡೀತೀನಿ ಬಿಡೋ, ನನ್ನನ್ನು ಒಳಗಡೆಗೆ ಕರೆದುಕೊಂಡು ಹೋಗು ಎಂದು ಪ್ರದೀಪ್ ಹೇಳುತ್ತಿದ್ದರೆ, ಅದೇನೂ ನಡೆಯುವುದಿಲ್ಲ, ಟೈಮ್ ಅಂದರೆ ಟೈಮ್, ನಿವೇದಿತಾ ಕಮ್ ಎಂದಾಗ ಬ್ಯಾಗ್ ಟೇಬಲ್ ಮೇಲೆ ಇಟ್ಟು ಪ್ರದೀಪ್ ಕೈ ಹಿಡಿದುಕೊಂಡಳು. ರಾಜೇಶ್ ಪ್ರದೀಪ್ನನ್ನ ನಿಲ್ಲಿಸಿ ಹುಷಾರಾಗಿ ನಡೆಸು ಎಂದು ಹೇಳಿ ಒಳಗಡೆಗೆ ಹೋದನು. ಪ್ರದೀಪ್ ಮುಜುಗರ ಪಡುತ್ತಿದ್ದರೆ ನಾಚಿಕೆ ಪಡುತ್ತಾ ಅವನ ಕಡೆ ನೋಡಿ ಅವನ ಭುಜದ ಸುತ್ತ ಕೈ ಹಾಕಿ ಇನ್ನೊಂದು ಕೈಯಿಂದ ಅವನ ಕೈಯನ್ನು ಹಿಡಿದುಕೊಂಡು ನಡೆಸುತ್ತಿದ್ದರೆ ಅವನ ವೇಟಿಗೆ ಬ್ಯಾಲೆನ್ಸ್ ಇಲ್ಲದೆ ಬಿದ್ದೋಗುತ್ತಿದ್ದರಿಂದ ಇನ್ನೊಂದು ಕೈಯನ್ನ ಅವಳ ಸೊಂಟದ ಸುತ್ತ ಹಾಕಿ ಬೀಳದಂತೆ ನಿಂತುಕೊಂಡನು. ಆ ಕ್ರಿಯೆಗೆ ನಂದಿತಾಳ ದೇಹ ಸ್ವಲ್ಪ ನಡುಗಿತು. ಸಾರಿ ಎಂದು ಪ್ರದೀಪ್ ಗಾಬರಿಯಿಂದ ಅವಳ ಸೊಂಟವನ್ನು ಬಿಟ್ಬಿಟ್ಟನು. ನಿವೇದಿತಾ ಎಚ್ಚೆತ್ತು, ಪರವಾಗಿಲ್ಲ ಹಿಡ್ಕೊಳ್ಳಿ ಸರ್, ಇಲ್ಲದಿದ್ದರೆ ನಡೆಯುವುದಕ್ಕೆ ಆಗುವುದಿಲ್ಲ ಎಂದು ಅವನ ಕೈಯನ್ನು ಅವಳ ಸೊಂಟದ ಸುತ್ತಲೂ ಹಾಕಿಕೊಂಡಳು. ಅವನು ಕಷ್ಟಪಟ್ಟು ಒಂದೊಂದು ಹೆಜ್ಜೆ ಹಾಕುತ್ತಿದ್ದರೆ ಅವಳ ಮೃದುವಾದ ದೇಹ ಅವನಿಗೆ ತಾಕುತ್ತಿದೆ. ಇಬ್ಬರಲ್ಲೂ ಏನೋ ಗೊತ್ತಿಲ್ಲದ ಫೀಲಿಂಗ್. ಆ ಫೀಲಿಂಗ್ನಲ್ಲಿ ನೂರು ಹೆಜ್ಜೆಗಳು ತುಂಬಾ ಸುಲಭವಾಗಿ ನಡೆದನು ಪ್ರದೀಪ್. ದಿನ ದಿನಕ್ಕೂ ಇನ್ನೂ ಹೆಚ್ಚಾಗಿ ನಡೆಯಬೇಕು, ಆಗಲೇ ಬೇಗ ಸೆಟ್ ಆಗ್ತೀರಾ ಎಂದು ನಿವೇದಿತಾ ಹೇಳುವಷ್ಟರಲ್ಲಿ thank you ಎಂದನು ಪ್ರದೀಪ್ ಮುಗುಳ್ನಗೆಯಿಂದ. ಇದು ನನ್ನ ಜವಾಬ್ದಾರಿ ಸರ್, ನನಗೆ ಆ ರೀತಿ thanks ಹೇಳಬೇಡಿ ಎಂದಳು ನಿವೇದಿತಾ ಸ್ವಲ್ಪ ಬೇಸರದಿಂದ. ಪ್ರದೀಪ್ ಸಣ್ಣದಾಗಿ ನಕ್ಕನು. ಅವನನ್ನ ವೀಲ್ ಚೇರಿನಲ್ಲಿ ಕುಳಿಸಿ ಒಳಗಡೆಗೆ ಕರೆದುಕೊಂಡು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ ಎಂದು ಬೆಡ್ ಮೇಲೆ ಮಲಗಿಸಿದಳು. ಹಲೋ ಮೇಡಮ್ನವರೇ, ನಿಮ್ಮ ತಮ್ಮ ಎಲ್ಲಿಯ ತನಕ ಬಂದಿದ್ದಾನೆ ಎಂದು ಮಿರರ್ನಲ್ಲಿ ಕ್ರಾಪ್ ಸೆಟ್ ಮಾಡಿಕೊಳ್ಳುತ್ತಾ ಕೇಳಿದನು ಗೌತಮ್. ನಂದಿನಿ ನಗುತ್ತಾ ಹಿಂದೆ ಹಿಂದೆ ಅವನನ್ನು ಹಗ್ ಮಾಡಿಕೊಂಡು ಹತ್ತಿರದಲ್ಲೇ ಇದ್ದಾನೆ, ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡ್ರಿ ಎಂದಳು. ಅಲ್ಲಿಯ ತನಕ ಏನ್ ಮಾಡ್ಬೇಕಂತೆ ಎನ್ನುತ್ತಾ ಅವಳನ್ನು ಮುಂದಕ್ಕೆ ಕರೆದುಕೊಂಡು ಅವಳ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡನು. ರಾತ್ರಿ ಮಾಡಿದ ಚೇಷ್ಟೆ ಸಾಲಲಿಲ್ಲವಾ, ಮತ್ತೆ ಏನ್ ಮಾಡಬೇಕು ಅಂತ ಹೇಳ್ತಿದೀಯಾ ಎಂದು ಅವನ ಮೀಸೆಗಳನ್ನು ಹಿಡಿದುಕೊಂಡು ಎಳೆದಳು. ರೋಮ್ಯಾನ್ಸ್ಗೆ ಯಾವುದೇ ಟೈಮು ಗೀಮು ಏನೂ ಇರಲ್ವೇ ಎನ್ನುತ್ತಾ ಅವಳ ತುಟಿಗಳನ್ನು ಮುಂದಕ್ಕೆ ಎಳೆದು ಗಾಢವಾಗಿ ಮುತ್ತಿಟ್ಟನು. ನಂದಿನಿ ನಾಚಿಕೆ ಪಡುತ್ತಾ ಅವನ ಕಡೆ ನೋಡಿದಾಗ ಅವನು ನಗುತ್ತಾ ಕೆಳಗಡೆಗೆ ಹೊರಟು ಹೋದನು. ನಂದಿನಿ ತನ್ನಲ್ಲೇ ತಾನು ನಕ್ಕು ಅವನ ಹಿಂದೆಯೇ ಹೋದಳು. ಸ್ವಲ್ಪ ಹೊತ್ತಿಗೆ ವಿರಾಟ್ ಮನೆಗೆ ಬಂದನು. ಊಟ ಮಾಡಿ ವಿರಾಟ್ ಜೊತೆ ಆಫೀಸಿಗೆ ಹೊರಟನು ಗೌತಮ್.
ಆಫೀಸ್ ಒಳಗಡೆ ಹೆಜ್ಜೆ ಇಟ್ಟ ವಿರಾಟ್ ಆಫೀಸನ್ನು ನೋಡುತ್ತಾ ಇದ್ದು ಬಿಟ್ಟನು. ಶಶಿ, ಇವನು ನಂದಿನಿಯ ತಮ್ಮ ವಿರಾಟ್, ನನ್ನ ಬಾಮರ್ದೆ ಎಂದು ನಗುತ್ತಾ ಪರಿಚಯ ಮಾಡಿದನು ಗೌತಮ್. ಹಾಯ್ ಬ್ರದರ್ ಎಂದು ನಗುತ್ತಾ ವಿರಾಟ್ನನ್ನ ಹಗ್ ಮಾಡಿಕೊಂಡನು ಶಶಿ. ನಮ್ಮ ಕಂಪನಿಯಲ್ಲಿ ವರ್ಕ್ ಮಾಡುತ್ತಾನೆ, ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡಿ ನಾಳೆಯಿಂದ ಟ್ರೈನಿಂಗ್ ಸ್ಟಾರ್ಟ್ ಮಾಡಿಸು ಎಂದು ಹೇಳಿ ವಿರಾಟ್ ಕಡೆ ತಿರುಗಿ, ಫಾರ್ಮಾಲಿಟೀಸ್ಗೆ ಇಂಟರ್ವ್ಯೂ ಇರುತ್ತೆ, ಶಶಿಯ ಜೊತೆ ಹೋಗು, ಈಗಲಿಂದ ಎಲ್ಲ ಅವನೇ ನೋಡಿಕೊಳ್ಳುತ್ತಾನೆ ಎಂದನು. ಓಕೆ ಬಾವಾ ಎಂದು ಸಂತೋಷದಿಂದ ನಕ್ಕು ಶಶಿ ಜೊತೆ ಹೋದನು ವಿರಾಟ್. ವಿಶ್ವನಾಥ್ನಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಕಾಲ್ ಪಿಕ್ ಮಾಡಿದಳು ನಿವೇದಿತಾ. ಅಪ್ಪ ಚೆನ್ನಾಗಿದ್ದೀರಾ? ಹಾ ಮಗಳೇ, ಚೆನ್ನಾಗಿದ್ದೀನಿ. ನಿನಗೆ ಫೋಟೋಸ್ ಕಳಿಸಿದ್ದೀನಿ, ನಿನಗೆ ಗೊತ್ತಿರುವ ಹುಡುಗನೇ, ಒಂದು ಬಾರಿ ನೋಡಿ ಏನು ಹೇಳುತ್ತೀಯೇ ಹೇಳು ಎಂದನು. ನಿವೇದಿತಾ ಶಾಕಾಗಿ, ಫೋಟೋಸ್ ಏನಪ್ಪ ಎಂದಳು ತಡಬಡಿಸುತ್ತಾ. ಮದುವೆಯ ಸಂಬಂಧಗಳು ಕಣೋ, ನಿಮ್ಮ ಕಾಲೇಜ್ ಹುಡುಗನೇ, ನಮಗೆ ಹತ್ತಿರದ ಬಂಧುಗಳು, ಬರೋ ಮುಂದಿನ ಭಾನುವಾರ ನಿನ್ನನ್ನು ನೋಡಲು ಬರುತ್ತಿದ್ದಾರೆ ಎಂದು ವಿಶ್ವನಾಥ್ ಹೇಳಿದ ತಕ್ಷಣ ನಿವೇದಿತಾ ಮೈಂಡ್ ಬ್ಲಾಕ್ ಆಯಿತು. ಹಲೋ ಎಂದು ವಿಶ್ವನಾಥ್ ಹೇಳಿದಾಗ ಎಚ್ಚೆತ್ತು, ಹಾ ಅಪ್ಪ, ನಾನು ಮತ್ತೆ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿ ಹಾಗೆಯೇ ಚೇರಿನ ಮೇಲೆ ಕುಳಿತುಕೊಂಡಳು. ನಿಧಾನವಾಗಿ ವಾಟ್ಸಪ್ ಓಪನ್ ಮಾಡಿ ಫೋಟೋಸ್ ನೋಡಿದಳು. ನಗುತ್ತಾ ಸ್ಟೈಲಿಶ್ ಆ್ಯಂಡ್ ಹ್ಯಾಂಡ್ಸಮ್ ಆಗಿ ಇರುವ ಆ ಫೋಟೋಗಳನ್ನು ನೋಡಿ ಸೂರ್ಯನ ಅವನ ರೂಪ ಕಣ್ಣ ಮುಂದೆ ಬಂದು ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು ಫೋನ್ ಪಕ್ಕಕ್ಕಿಟ್ಟು ಬಿಟ್ಟಳು. ಮಲಗಿಕೊಂಡಿದ್ದ ಪ್ರದೀಪ್ ಕಡೆ ನೋಡಿದಾಗ ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಕಾಲ್ ಕೇಳುತ್ತಲೇ ಸಡನ್ ಆಗಿ ನಿವೇದಿತಳ ಕಡೆ ನೋಡಿದ ರಾಜೇಶ್ ನಿವೇದಿತಾ ಡಲ್ಲಾಗಿ ಕಾಣಿಸುವಷ್ಟರಲ್ಲಿ ಏನಾಯಿತು ಎಂದು ಕಣ್ಣೆಗರಾಕಿದನು. ನಿವೇದಿತಾ ಹಾಗೇ ದುಃಖದಿಂದ ನೋಡುತ್ತಿದ್ದರೆ ಕಾಲ್ ಮ್ಯೂಟ್ನಲ್ಲಿ ಇಟ್ಟು ಅವಳ ಹತ್ತಿರ ಬಂದು, ಏನಾಯಿತು ನಿವೇದಿತಾ, ಆ ರೀತಿ ಇದ್ದೀಯಾ ಎಂದು ಅಯೋಮಯವಾಗಿ ನೋಡುತ್ತಾ ಕೇಳಿದನು ರಾಜೇಶ್. ನಿವೇದಿತಾ ಫೋಟೋ ಓಪನ್ ಮಾಡಿ ಅವನ ಕೈಗೆ ಕೊಟ್ಟಳು. ವಾವ್, ತುಂಬ ಹ್ಯಾಂಡ್ಸಮ್ ಆಗಿ ಇದ್ದಾನೆ, ಯಾರಿವನು ಎಂದು ಫೋಟೋ ನೋಡುತ್ತಾ ಕೇಳಿದನು. ನನ್ನ ಕ್ಲಾಸ್ಮೇಟ್, ನನಗೋಸ್ಕರ ನಮ್ಮ ತಂದೆ ನೋಡಿದ ಸಂಬಂಧ ಎಂದು ಹೇಳಿದ ತಕ್ಷಣ ರಾಜೇಶ್ ಶಾಕ್ ಆಗಿ ನಿವೇದಿತಳ ಕಡೆ ನೋಡಿ ವಾಟ್ ಎಂದು ಗಟ್ಟಿಯಾಗಿ ಕಿರುಚಿದನು. ಆ ಸೌಂಡಿಗೆ ನಿದ್ದೆ ಮಾಡುತ್ತಿರುವ ಪ್ರದೀಪ್ ಬೆಚ್ಚಿ ಬಿದ್ದು ಎದ್ದು ಇಬ್ಬರ ಕಡೆ ನೋಡಿದನು. ಏನಾಯ್ತು, ಆ ರೀತಿ ಕಿರುಚಿದೆ ಎಂದು ಪ್ರದೀಪ್ ನಿದ್ದೆಯ ಮತ್ತಿನಲ್ಲಿ ಕೇಳುತ್ತಿದ್ದರೆ, ಏನೂ ಇಲ್ಲ ಕಣೋ, ನೀನು ಮಲಕ್ಕೋ ಎಂದನು. ಪ್ರದೀಪ್ ಮತ್ತೆ ಮಲಗಿಕೊಂಡಾಗ ನಿವೇದಿತಳ ಕಡೆ ತಿರುಗಿ ಒಂದು ನಿಮಿಷ ಎಂದು ಕಾನ್ಫರೆನ್ಸ್ ಕಾಲ್ಗೆ ಸೈನ್ ಅಪ್ ಮಾಡಿ ನಿವೇದಿತಳನ್ನು ಹೊರಗಡೆಗೆ ಕರೆದುಕೊಂಡು ಬಂದನು ರಾಜೇಶ್. ಅಪ್ಪ ಏನು ಹೇಳಿದ್ರು ಎಂದು ಕೇಳಿದನು ಅವಳ ಕಡೆಯೇ ದಿಟ್ಟಿಸಿ ನೋಡುತ್ತಾ. ನೆಕ್ಸ್ಟ್ ಸಂಡೇ ನನ್ನನ್ನು ನೋಡಲು ಬರ್ತಿದ್ದಾರಂತೆ ಎಂದಳು ದುಃಖದಿಂದ.
ಅವನಿಗೆ ನೀನಂದ್ರೆ ಇಷ್ಟನಾ? ಇಷ್ಟನಾ ಅಂದರೆ ಯಾವಾಗಲೂ ಫ್ಲರ್ಟ್ ಮಾಡ್ತಿದ್ನು, ಸುಮ್ಮನೆ ಮಾತನಾಡುವುದಕ್ಕೆ ಟ್ರೈ ಮಾಡ್ತಿದ್ನು, ನಾನು ಹಿಡಿಸಿಕೊಳ್ಳುತ್ತಿರಲಿಲ್ಲ ಎಂದಳು. ನಾನೇನೋ ಮಾಡಬೇಕು ಅಂತ ಅಂದುಕೊಂಡರೆ ಮಧ್ಯದಲ್ಲಿ ಈ ಟ್ವಿಸ್ಟೇನು? ಅವನೂ ಇನ್ನ ಹೊರಗಡೆ ಬೀಳಲಿಲ್ಲ. ನಿವೇದಿತಳ ತಂದೆಯೇನೋ ಹೆಣ್ಣು ನೋಡಲು ಕರೆಸುತ್ತಿದ್ದಾರೆ. ಅವನನ್ನ ನೋಡಿದರೆ ನಿವೇದಿತಳನ್ನು ಇಷ್ಟಪಟ್ಟೇ ಮದುವೆಗೆ ರೆಡಿಯಾದಂಗಿದ್ದಾನೆ. ಈಗ ಇರುವ ಪರಿಸ್ಥಿತಿಯಲ್ಲಿ ನಿವೇದಿತಳು ಸಹ ಅವರ ತಂದೆಗೆ ನೋ ಅಂತ ಹೇಳಲಾಗುವುದಿಲ್ಲ. ಪ್ರದೀಪ್ ಬಗ್ಗೆ ಕ್ಲಾರಿಟಿ ಇಲ್ಲದೆ ದೇವರೇ ಏನು ಮಾಡಬೇಕು ಈಗ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ತಲೆ ಹಿಡಿದುಕೊಂಡನು ರಾಜೇಶ್. ಸರ್, ನನಗೆ ಪ್ರದೀಪ್ ಸರ್ ಅಂದರೆ ಪ್ರಾಣ. ಅವರು ಸಹ ನನ್ನನ್ನು ಪ್ರೀತಿಸುತ್ತಿದ್ದಾರೆ ಅಂತ ನೀವೇ ಹೇಳಿದ್ರಿ ಸರ್. ಇಲ್ಲಿಯ ತನಕ ಅವರ ಮನಸ್ಸಿನಲ್ಲಿರುವ ಮಾತು ಹೇಳಲೇ ಇಲ್ಲ. ಒಂದೊಂದು ಬಾರಿ ಪ್ರೀತಿ ಇದ್ದಂಗೆ ಗೊತ್ತಾಗುತ್ತದೆ, ಕೆಲವೊಂದು ಸಲ ಪ್ರೀತಿನೇ ಇಲ್ದಂಗೆ ಅನಿಸುತ್ತೆ. ನಿಜವಾಗ್ಲೂ ಪ್ರದೀಪ್ ಸರ್ ನನ್ನನ್ನು ಲವ್ ಮಾಡ್ತಿದ್ದಾರಾ ಇಲ್ವಾ ಎಂದು ಕೇಳಿದಳು ನಿವೇದಿತಾ ಕಣ್ಣಲ್ಲಿ ನೀರು ತುಂಬಿಕೊಂಡು. ಆ ಮಾತಿಗೆ ಅವಾಕ್ಕಾದನು ರಾಜೇಶ್. ಏನು ಹೇಳಬೇಕು ಅರ್ಥವಾಗದೆ ಸೈಲೆಂಟಾಗಿ ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು. ಸರ್ ಹೇಳಿ ಎಂದು ನಿವೇದಿತಾ ಮತ್ತೆ ಕೇಳಿದಾಗ, ಹಾ ನಿವೇದಿತಾ, ಅವನು ನಿನ್ನನ್ನು ಲವ್ ಮಾಡ್ತಿದ್ದಾನೆ, ನೀನೇನು ಟೆನ್ಷನ್ ಬೀಳಬೇಡ. ಪ್ರದೀಪ್ ಅವನ ಪ್ರೀತಿಯನ್ನು ಆದಷ್ಟು ಬೇಗ ನಿನಗೆ ಹೇಳುತ್ತಾನೆ. ನಿನ್ನ ಮದುವೆ ಅವನ ಜೊತೆಯಲ್ಲಿಯೇ ನಡೆಯುತ್ತದೆ, ಜಸ್ಟ್ ಬಿಲೀವ್ ಮೀ ಎಂದನು ರಾಜೇಶ್. ಸರ್ ಎಂದು ನಿವೇದಿತಾ ಏನೋ ಹೇಳಲು ಹೋದರೆ, ಹೇಳಿದ್ನಲ್ವಾ ನಿವೇದಿತಾ, he loves you. ಪೂರ್ತಿಯಾಗಿ ಕ್ಯೂರ್ ಆದ್ಮೇಲೆ ನಿನಗೆ ಪ್ರಪೋಸ್ ಮಾಡೋಣ ಅಂತ ಅವನು ಅಂದುಕೊಂಡಿದ್ದಾನೆ, ಅದಕ್ಕೆ ಲೇಟ್ ಮಾಡ್ತಿದ್ದಾನೆ ಅಷ್ಟೇ, ಇನ್ನೇನೂ ಇಲ್ಲ. ಅವನಿಗೆ ನೀನಂದ್ರೆ ಪ್ರಾಣ, ನಿನ್ನನ್ನು ಅವನು ಮಿಸ್ ಮಾಡಿಕೊಳ್ಳುವುದೇ ಇಲ್ಲ ಎಂದು ತುಂಬ ಕಾನ್ಫಿಡೆಂಟ್ ಆಗಿ ಹೇಳಿದನು ರಾಜೇಶ್. ಆಯ್ತು ಸರ್ ಎಂದು ಕಣ್ಣೀರು ಒರೆಸಿಕೊಂಡು ಒಳಗಡೆ ಹೋದಳು ನಿವೇದಿತಾ. ನಿವೇದಿತಾ ಹೊರಟ ತಕ್ಷಣ ಚೇರಿನಲ್ಲಿ ಕುಳಿತುಕೊಂಡು ಈಗೇನೋ ಮ್ಯಾನೇಜ್ ಮಾಡಿದೆ, ಆದರೆ ಹೆಣ್ಣು ನೋಡುವ ಕಾರ್ಯಕ್ರಮ ನಿಲ್ಲಿಸಿ ಆ ಪ್ರದೀಪ್ನನ್ನ ನಿವೇದಿತಳ ಜೊತೆಗೆ ಮದುವೆಗೆ ಒಪ್ಪಿಸುವುದು ಹೇಗೆ ಎಂದು ತಲೆ ಹಿಡಿದುಕೊಂಡು ಆಲೋಚನೆಯಲ್ಲಿ ಬಿದ್ದನು ರಾಜೇಶ್. ನಿವೇದಿತಾ ಒಳಗಡೆಗೆ ಬರುವುದನ್ನು ನೋಡಿ, ನಿವೇದಿತಾ, ಇಷ್ಟೊತ್ತು ಎಲ್ಲಿಗೆ ಹೋಗಿದ್ದೆ? ಆಗಲಿಂದ ಕರೆಯುತ್ತಿದ್ದೆ, ವಾಶ್ರೂಮ್ಗೆ ಹೋಗಬೇಕು, ಆ ರಾಜೇಶ್ನನ್ನ ಕರೆಯುತ್ತೀಯಾ ಎಂದನು. ಓಕೆ ಸರ್ ಎಂದು ನಿವೇದಿತಾ ಹೋಗುತ್ತಿದ್ದರೆ, ನಿವೇದಿತಾ ನಿಲ್ಲು, ಏನು ಅಷ್ಟೊಂದು ಡಲ್ಲಾಗಿ ಕಾಣಿಸುತ್ತಿದ್ದೀಯಾ, ಏನಾದರೂ ಪ್ರಾಬ್ಲಮ್ಮಾ ಎಂದು ಗಾಬರಿಯಿಂದ ಕೇಳಿದನು. ಏನೂ ಇಲ್ಲ ಸರ್, ನಾನು ಚೆನ್ನಾಗಿದ್ದೀನಿ ಎಂದು ಬಲವಂತದಿಂದ ನಗುತ್ತಾ ಹೊರಗಡೆಗೆ ಹೊರಟು ಹೋದಳು. ಒಳಗಡೆಗೆ ಬಂದ ರಾಜೇಶ್ನನ್ನು ನೋಡಿ, ಎಲ್ಲಿ ಸತ್ತಿದ್ದೆ ಕಣೋ ಇಡಿಯಟ್ ಎಂದು ಬೈಯುತ್ತಿದ್ದರೆ ರಾಜೇಶ್ ಕೋಪವಾಗಿ ನೋಡುತ್ತಾ ವಾಶ್ರೂಮ್ಗೆ ಕರೆದುಕೊಂಡು ಹೋಗಿ ಬಂದು ಡೈನಿಂಗ್ ಟೇಬಲ್ ಮುಂದೆ ಕುಳಿಸಿದನು. ಮಂಗ ಊಟ ಬಡಿಸುತ್ತಿದ್ದರೆ ಮೂರು ಜನ ಲಂಚ್ ಮಾಡುತ್ತಿದ್ದಾರೆ.
ರಾಜೇಶ್ ನಿವೇದಿತಾ ಇಬ್ಬರು ಡಲ್ಲಾಗಿ ಇರುವುದನ್ನು ನೋಡಿ, ಏನಾಗಿದೆ ಇವರಿಗೆ? ಯಾವಾಗಲೂ ಏನೋ ಒಂದು ಹೇಳಿ ನನಗೆ ಸಿಟ್ಟು ತರಿಸುವ ಇವನು ಯಾಕೆ ಇವತ್ತು ಇಷ್ಟೊಂದು ಕೋಪವಾಗಿ ಕಾಣಿಸುತ್ತಿದ್ದಾನೆ? ಸಮಥಿಂಗ್ is wrong ಎಂದು ಆಲೋಚನೆ ಮಾಡುತ್ತಾ ತಿನ್ನುತ್ತಿದ್ದಾನೆ ಪ್ರದೀಪ್. ಊಟ ಮುಗಿಸಿ ಅವರವರ ವರ್ಕಿನಲ್ಲಿ ಅವರು ಮುಳುಗಿ ಹೋದರು. ರಾಜೇಶ್ ವರ್ಕ್ ಮಾಡುತ್ತಿರುವಾಗ ನಿವೇದಿತಳ ಕಡೆ ನೋಡಿ, ಈ ಹುಡುಗಿಗೆ ನಾನೇ ಇಲ್ಲ ಸಲ್ಲದ ಆಸೆಗಳನ್ನು ಹುಟ್ಟಿಸಿದೆನು. ಆ ಇಡಿಯಟ್ನನ್ನು ನೋಡಿದರೆ ಆ ಹುಡುಗಿಯ ಮೇಲೆ ಪ್ರೀತಿ ಇದ್ದಂಗೆ ಕಾಣಿಸುತ್ತದೆ. ಆದರೆ ಅದು ಪ್ರೀತಿ ಅಂತ ಅವನು ಒಪ್ಪಿಕೊಂಡು ಸಾಯುತ್ತಿಲ್ಲ. ಈಗ ಇವರ ಮದುವೆ ನಡೆಯದಿದ್ದರೆ ಒಬ್ಬ ಹುಡುಗಿ ಮನಸ್ಸಿನ ಜೊತೆ ಆಟ ಆಡಿಕೊಂಡ ಪಾಪ ನನಗೆ ತಗಲುತ್ತದೆ ಎಂದು ದುಃಖದಿಂದ ನಿಟ್ಟುಸಿರು ಬಿಟ್ಟು, ಹೇಗಾದರೂ ಮಾಡಿ ಇವರನ್ನ ಒಂದು ಮಾಡಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಏನು ಮಾಡಬೇಕು ಅಂತ ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು. ಮೀಟಿಂಗ್ ಮುಗಿದ ತಕ್ಷಣ ಫೋನ್ ತೆಗೆದು ನೋಡಿದನು ಶಶಿ. ಪ್ರಿಯಾಳಿಂದ ಮಿಸ್ಡ್ ಕಾಲ್ಸ್ ಬಂದಿದ್ದರಿಂದ ಗಾಬರಿಯಿಂದ ಫೋನ್ ಮಾಡಿದನು ಅವಳಿಗೆ. ಪ್ರಿಯಾ ಕಾಲ್ ಪಿಕ್ ಮಾಡಿ, ಏನ್ ಮಾಡ್ತಿದ್ಯಾ? ಎಷ್ಟೊತ್ತಿಂದ ಕಾಲ್ ಮಾಡ್ತಿದ್ದೀನಿ ಗೊತ್ತಾ ಎಂದಳು ಕೋಪದಿಂದ. ಸಾರಿ ಕಣೆ, ಮೀಟಿಂಗ್ನಲ್ಲಿ ಇದ್ದು ನೋಡಿಕೊಳ್ಳಲಿಲ್ಲ. ಎಲ್ಲಿದೆಯಾ? ಪ್ಯಾರಡೈಸ್ ಹೋಟೆಲ್ ಬಳಿ. ಫ್ರೆಂಡ್ ಬರ್ತ್ಡೇ ಪಾರ್ಟಿ ಇದೆ, ಇನ್ನೇನು ಮುಗಿಯುತ್ತಿದೆ. ನೀನು ಡ್ರಾಪ್ ಮಾಡ್ತೀನಿ ಅಂದರೆ ಫ್ರೆಂಡ್ಸನ್ನ ಹೋಗೋಕೆ ಹೇಳ್ತೀನಿ ಎಂದಳು. ಪ್ಯಾರಡೈಸ್ ಹೋಟೆಲ್ಲಾ? ಗೌತಮ್ ಸಹ ಕ್ಲೈಂಟ್ಸನ್ನ ಮೀಟ್ ಆಗುವುದಕ್ಕೆ ಅಲ್ಲಿಗೆ ಬಂದಿದ್ದಾನೆ. ಸರಿ, ನಾನು ಬರ್ತೀನಿ ಎಂದು ಕಾರಿನಲ್ಲಿ ಸ್ಟಾರ್ಟ್ ಆದನು ಶಶಿ. ಸ್ವಲ್ಪ ಹೊತ್ತಿಗೆ ಫ್ರೆಂಡ್ಸ್ ಎಲ್ಲರೂ ಹೊರಟು ಹೋಗಿ ಹೊರಗಡೆ ನಿಂತುಕೊಂಡು ವೇಟ್ ಮಾಡುತ್ತಿದ್ದಾಳೆ ಪ್ರಿಯಾ. ರಾತ್ರಿ ಹನ್ನೊಂದು ಗಂಟೆ ಆಗಿದ್ದರಿಂದ ರೋಡಿನ ಮೇಲೆ ಅಷ್ಟೊಂದು ಜನರು ಓಡಾಡುತ್ತಿಲ್ಲ. ಆಗ ತಾನೇ ಅವಳ ಕಡೆ ಫಾಸ್ಟಾಗಿ ಬಂದ ಕಾರಿನಿಂದ ಮೂರು ಜನ ಇಳಿದರು. ಅದರಲ್ಲಿ ಒಬ್ಬ ಪ್ರಿಯಾ ಕ್ಲಾಸ್ಮೇಟ್ ವಿಹಾನ್. ಏನು ಪ್ರಿಯಾ, ಇಲ್ಲಿ ವೇಟ್ ಮಾಡ್ತಿದೀಯಾ? ನಿನ್ನ ಬಾಯ್ ಫ್ರೆಂಡ್ಗೋಸ್ಕರ ನೋಡ್ತಿದೀಯಾ ಎಂದು ಮೇಲೆ ಮೇಲಕ್ಕೆ ಬರುತ್ತಾ ಕೇಳುವಷ್ಟರಲ್ಲಿ ಪ್ರಿಯಾ ಹಿಂದಕ್ಕೆ ಸರಿದು, it's none of your business, ಇಲ್ಲಿಂದ ಹೋಗು ಎಂದು ಸಿಟ್ಟಿನಿಂದ ಮುಖ ತಿರುಗಿಸಿಕೊಂಡಳು. ಸಿಗದೇ ಸಿಗದೆ ಒಂಟಿಯಾಗಿ ಸಿಕ್ಕಿದ್ದೀಯಾ, ಹೇಗೆ ಬಿಡ್ತೀನಿ ಕಣೆ? ಪ್ರಪೋಸ್ ಮಾಡಿದರೆ ಎಲ್ಲರ ಮುಂದೆ ಒಡೆದೆ ಅಲ್ವಾ? ನನ್ನನ್ನು ಒಡೆದಿದ್ದಕ್ಕೆ ನೀನು ರೀಗ್ರೆಟ್ ಆಗುವ ಥರ ಮಾಡದಿದ್ದರೆ ನನ್ನ ಹೆಸರು ವಿಹಾನೇ ಅಲ್ಲ ಎಂದನು ಗರ್ವದಿಂದ. ಪ್ರಿಯಾ ಕೋಪದಿಂದ ನೋಡಿ, ನಿನಗಿನ್ನೂ ಬುದ್ಧಿ ಬರಲಿಲ್ವಾ ಹಿಡಿಯಟ್, ಹೋಗೋ ಎಂದು ಪ್ರಿಯಾ ಹೋಟೆಲ್ ಒಳಗಡೆ ಹೋಗುತ್ತಿದ್ದರೆ ಅವಳ ಕೈಯನ್ನ ಹಿಡಿದುಕೊಂಡು ಎಲ್ಲಿಗೆ ಹೋಗುವುದು? ಲೋ, ಇವಳನ್ನ ಕಾರಿನೊಳಗಡೆ ಹತ್ತಿಸ್ರೋ ಎಂದು ಕಿರುಚಿದನು. ಪ್ರಿಯಾ ಬೆಚ್ಚಿ ಬಿದ್ದು, ವಿಹಾನ್ ಏನ್ ಮಾಡ್ತಿದ್ಯಾ, ಬಿಡು ಎಂದು ಅವನಿಂದ ಬಿಡಿಸಿಕೊಂಡು ವಿಹಾನ್ ಕೆನ್ನೆಯನ್ನ ಪಟ್ಟೆನಿಸಿದಳು. ನನ್ನನ್ನ ಮತ್ತೆ ಹೊಡೆಯುತ್ತೀಯಾ? ನಿನ್ನನ್ನ ಬಿಡಲ್ವೇ ಎಂದು ವಿಹಾನ್ ಹತ್ತಿರಕ್ಕೆ ಬರುವಷ್ಟರಲ್ಲಿ ಅವನನ್ನ ತಳ್ಳಿ ಅಲ್ಲಿಂದ ಓಡಿದಳು ಪ್ರಿಯಾ. ಲೋ, ಅವಳನ್ನ ಹಿಡ್ಕೊಳ್ರೋ ಎಂದು ಮೂರೂ ಜನ ಪ್ರಿಯಾ ಹಿಂದೆ ಓಡುತ್ತಿದ್ದರೆ ಅವರಿಗೆ ಕಾಣಿಸದೆ ಒಂದು ಫಾನ್ ಶಾಪ್ ಪಕ್ಕದಲ್ಲಿ ಬಚ್ಚಿಟ್ಟುಕೊಂಡು ಶಶಿಗೆ ಕಾಲ್ ಮಾಡುತ್ತಾ ಭಯದಿಂದ ನೋಡುತ್ತಿದ್ದಾಳೆ.
ಶಶಿ ಕಾಲ್ ಪಿಕ್ ಮಾಡಿ, ಪ್ರಿಯಾ ಫೈವ್ ಮಿನಿಟ್ಸ್ನಲ್ಲಿ ಅಲ್ಲಿರ್ತೀನಿ ಎಂದು ಕಾಲ್ ಕಟ್ ಮಾಡುವಷ್ಟರಲ್ಲಿ ಪ್ರಿಯಾಗೆ ದುಃಖ ತಡೆಯಲಾಗಲಿಲ್ಲ. ಮತ್ತೆ ಕಾಲ್ ಮಾಡುತ್ತಿದ್ದರೆ ನೋಡು ಅಲ್ಲಿದ್ದಾಳೆ ಎಂದು ಪ್ರಿಯಾಳನ್ನು ನೋಡಿ ಅದರಲ್ಲಿ ಒಬ್ಬ ಕಿರುಚುವಷ್ಟರಲ್ಲಿ ಮೂರು ಜನ ಅವಳ ಬಳಿ ಬಂದು ರೌಂಡ್ ಅಪ್ ಮಾಡಿದರು. ಅಲ್ಲಿದ್ದ ಶಾಪ್ಗಳೆಲ್ಲ ಕ್ಲೋಸ್ ಮಾಡಿದ್ದರಿಂದ ಎಲ್ಲ ಕತ್ತಲೆ ಕತ್ತಲೆಯಾಗಿದೆ. ಭಯದಿಂದ ಪ್ರಿಯಾ ಕೈಕಾಲುಗಳು ನಡುಗುತ್ತಿದ್ದಾವೆ. ಅವರು ಹತ್ತಿರಕ್ಕೆ ಬರುತ್ತಿದ್ದರೆ ತಪ್ಪಿಸಿಕೊಳ್ಳುವುದಕ್ಕೆ ಬೇರೆ ದಾರಿ ಇಲ್ಲದೆ ಭಯದಿಂದ ನೋಡುತ್ತಿದ್ದರೆ ಹತ್ತು ಹೆಜ್ಜೆಗಳ ದೂರದಲ್ಲಿ ಇರುವ ರೋಡಿನ ಮೇಲೆ ಗೌತಮ್ ಕಾರಿನಲ್ಲಿ ಹೋಗುವುದು ಪ್ರಿಯಾಗೆ ಕಾಣಿಸಿತು. ತಕ್ಷಣವೇ ಅಣ್ಣ ಎಂದು ಗಟ್ಟಿಯಾಗಿ ಕೂಗಿದಳು. ಆ ಕೂಗಿಗೆ ಗೌತಮ್ ಬ್ರೇಕ್ ಹಾಕಿದನು. ತಕ್ಷಣವೇ ಪ್ರಿಯಾ ಬಾಯಿ ಮುಚ್ಚಿ ಶಾಪ್ ಪಕ್ಕಕ್ಕೆ ಎಳೆದುಕೊಂಡು ಹೋದನು ವಿಹಾನ್. ಯಾರೋ ಕರೆದಂಗೆ ಕೇಳಿಸಿತೆ ಅಂತ ಗೌತಮ್ ವಿಂಡೋನಿಂದ ಹಿಂದಕ್ಕೆ ನೋಡಿದನು. ಯಾರೂ ಕಾಣಿಸದೇ ಇದ್ದಿದ್ದರಿಂದ ಮತ್ತೆ ಕಾರ್ ಸ್ಟಾರ್ಟ್ ಮಾಡಿದನು. ಏನೇ ಅಣ್ಣಾನ? ಅವನು ಹೊರಟು ಹೋದನು. ಈಗ ನನ್ನಿಂದ ನಿನ್ನನ್ನ ಯಾರೂ ಕಾಪಾಡಲು ಆಗುವುದಿಲ್ಲ ಎಂದು ಅವಳನ್ನ ಹಿಡಿದುಕೊಂಡು ರೋಡಿನ ಮೇಲಕ್ಕೆ ಎಳೆದುಕೊಂಡು ಬಂದು ಕಾರಿನೊಳಕ್ಕೆ ಹತ್ತಿಸಿ ಕಾರ್ ಸ್ಟಾರ್ಟ್ ಮಾಡುತ್ತಿರುವಾಗ ಎದುರಿಗೆ ಒಂದು ಕಾರು ರೈ ರೈ ಎಂದು ಮೇಲೆ ಮೇಲಕ್ಕೆ ಬಂದಿತು. ಲೋ ಎಂದು ಕಾರಿನಲ್ಲಿ ಮುಂದೆ ಇರುವವರು ಅರಚುತ್ತಿರುವಾಗಲೇ ಆ ಕಾರು ಡಿಕ್ಕಿ ಹೊಡೆದಿದ್ದರಿಂದ ಭಯದಿಂದ ಕಣ್ಣು ಮುಚ್ಚಿಕೊಂಡರು. ಯಾವುದೇ ರೀತಿಯ ಅಪಘಾತ ನಡೆಯದೇ ಇದ್ದಿದ್ದರಿಂದ ನಿಧಾನವಾಗಿ ಕಣ್ಣು ತೆರೆದು ನೋಡಿದಾಗ ಒಬ್ಬ ವ್ಯಕ್ತಿ ಕಾರಿನಿಂದ ಇಳಿಯುತ್ತಿದ್ದರೆ ಯಾರೆಂದು ಎಲ್ಲರೂ ಅವನನ್ನೇ ನೋಡುತ್ತಿದ್ದಾರೆ. ಕಾರಿನ ಲೈಟ್ ಬೆಳಕಿಗೆ ಗೌತಮ್ ರೂಪ ಕಾಣಿಸುವಷ್ಟರಲ್ಲಿ ಪ್ರಿಯಾಗೆ ಹೋದ ಪ್ರಾಣ ಮರಳಿ ಬಂದಂತಾಯಿತು. ಅವಳ ಕಣ್ಣುಗಳು ಸಂತೋಷದಿಂದ ಹರಳಿದವು. ಫ್ರಂಟ್ನಲ್ಲಿರುವ ವಿಹಾನ್ ಫ್ರೆಂಡ್ಸ್ ಕಾರಿಳಿದು ರಾಂಗ್ ರೂಟಲ್ಲಿ ಬಂದು ನಮ್ಮ ಕಾರನ್ನ ಡ್ಯಾಮೇಜ್ ಮಾಡ್ತೀಯಾ ಎಂದು ಕಿರುಚುತ್ತಿದ್ದರೆ ಇಬ್ಬರ ಕೆನ್ನೆಗಳು ಗಟ್ಟಿಯಾಗಿ ಪಟ್ಟೆನಿಸಿದನು ಗೌತಮ್. ಕೆನ್ನೆಯ ಮೇಲೆ ಕೈಯನ್ನ ಇಟ್ಕೊಂಡು ಭಯದಿಂದ ನೋಡುತ್ತಿದ್ದರೆ ನಿಮ್ಮ ವಯಸ್ಸೆಷ್ಟು, ನೀವು ಮಾಡುತ್ತಿರುವ ಕೆಲಸಗಳೇನು ಎಂದು ಕೋಪದಿಂದ ಅವರನ್ನು ಸರಿಯಾಗಿ ಬಾರಿಸಿದನು ಗೌತಮ್. ಹಿಂದೆ ಹಿಂದ ವಿಹಾನ್ ಪ್ರಿಯಾ ಬಾಯಿ ಮುಚ್ಚಿಕೊಂಡು ಭಯದಿಂದ ಕೆಳಗಡೆಗೆ ಅಣಗಿಕೊಂಡನು. ಲೋ ಇಳಿಯೋ ಕೆಳಗಡೆಗೆ ಎಂದು ಗೌತಮ್ ಕಿರಿಚಿದಾಗ ಪ್ರಿಯಾಳನ್ನು ಬಿಟ್ಟು ಎದುರುಕೊಂಡು ನೋಡುತ್ತಿದ್ದಾನೆ. ಪ್ರಿಯಾ ಓಡಿ ಬಂದು ಗೌತಮ್ ಹಿಂದೆ ನಿಂತುಕೊಂಡಳು. ದೀನಳಾಗಿ ಅಳುತ್ತಿರುವ ಪ್ರಿಯಾ ಮುಖ ನೋಡಿದ ತಕ್ಷಣ ಗೌತಮ್ ಕಣ್ಣು ಕೆಂಪೇರಿ ಕೋಪದಿಂದ ಅವಳ ಮೇಲೆ ಕೈ ಹಾಕುವುದಕ್ಕೆ ಎಷ್ಟು ಧೈರ್ಯ ನಿನಗೆ ಎಂದು ವಿಹಾನ್ ಕೈಯನ್ನ ಹಿಡಿದುಕೊಂಡು ಹಿಂದಕ್ಕೆ ಮಡಚಿ ತಲೆಯನ್ನ ಗಟ್ಟಿಯಾಗಿ ಕಾರಿಗೆ ಹೊಡೆದಾಗ ಕಾರಿನ ಗ್ಲಾಸ್ ಒಡೆದು ಹೋಗಿ ಆ ಗಾಜಿನ ಚೂರುಗಳು ವಿಹಾನ್ ಮುಖಕ್ಕೆ ಚುಚ್ಚಿಕೊಂಡು ನೋವಿಗೆ ಗಟ್ಟಿಯಾಗಿ ಕಿರುಚುತ್ತಾ ವಿಲವಿಲ ಎಂದು ಒದ್ದಾಡುತ್ತಿದ್ದಾನೆ. ಇನ್ನೂ ಕೋಪ ಕಡಿಮೆಯಾಗದೆ ಕೆಳಕ್ಕೆ ಬಿಡಿಸಿ ಇಷ್ಟ ಬಂದಂತೆ ಒಡೆದಿದ್ದರಿಂದ ಬಿದ್ದೋದನು ವಿಹಾನ್.
ಇನ್ನೊಂದು ಬಾರಿ ಅವಳ ತಂಟೆಗೆ ಬಂದರೆ ನಿಮ್ಮಲ್ಲಿ ಒಬ್ಬರೂ ಸಹ ಪ್ರಾಣದಿಂದ ಇರುವುದಿಲ್ಲ, ಹುಷಾರ್ ಎಂದು ವಾರ್ನಿಂಗ್ ಕೊಟ್ಟಾಗ ಸಾರಿ ಸಿಸ್ಟರ್ ಎಂದು ವಿಹಾನ್ ಫ್ರೆಂಡ್ಸ್ ಪ್ರಿಯಾಳಿಗೆ ಕೈ ಮುಗಿದು ಬಿದ್ದೋದ ವಿಹಾನ್ನನ್ನು ಕರೆದುಕೊಂಡು ಕಾರಿನ ಕಡೆ ಹೋಗುತ್ತಿದ್ದರೆ, ಆ ಕಡೆಗೆಲ್ಲ ಹೋಗೋದು, ನಿಮ್ಮ ಮಾವನವರು ಬರ್ತಿದ್ದಾರೆ, ವೇಟ್ ಮಾಡಿ ಎಂದು ಹೇಳುತ್ತಿರುವಾಗಲೇ ಪೊಲೀಸ್ ವೆಹಿಕಲ್ ಸೈರನ್ ಕೇಳಿಸಿ ಭಯದಿಂದ ಆ ಕಡೆ ನೋಡಿದರು. ರಘು ಇಬ್ಬರ ಕಾನ್ಸ್ಟೇಬಲ್ಸ್ ಜೊತೆ ಬಂದನು. ನಮಸ್ತೆ ಸರ್ ಎಂದು ಅವರನ್ನ ಜೀಪ್ ಹತ್ತಿಸಿ ಗೌತಮ್ ಬಳಿ ಬಂದನು. ರಘು, ಮತ್ತೆ ಈ ರೀತಿಯ ಕೆಲಸಗಳು ಮಾಡದಂಗೆ ಕೌನ್ಸೆಲಿಂಗ್ ಕೊಡ್ರಿ ಎಂದು ಗೌತಮ್ ಹೇಳಿದಾಗ ಓಕೆ ಸರ್ ಎಂದು ಹೊರಟು ಹೋದನು ರಘು. ಅಣ್ಣ ಎಂದು ಅಳುತ್ತಾ ಗೌತಮ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು Priya. Priya, calm down, nothing happened ಎಂದು ಅವಳ ತಲೆಯ ಮೇಲೆ ಕೈ ಹಾಕಿ ಸವರುತ್ತಾ ಸಮಾಧಾನ ಮಾಡುತ್ತಿದ್ದಾನೆ ಗೌತಮ್. ಎಷ್ಟು ಬೇಡ ಅಂದುಕೊಂಡರೂ ಅವರದು ರಕ್ತ ಸಂಬಂಧ. ತನ್ನ ತಂಗಿಯನ್ನು ಈ ಪರಿಸ್ಥಿತಿಯಲ್ಲೂ ನೋಡಿ ಅವನ ಮನಸ್ಸು ದುಃಖದಿಂದ ತುಂಬಿ ಹೋಗಿ ಕಣ್ಣಿಂದ ನೀರು ಸುರಿದವು. ಆಗಲೇ ಕಾರಿಳಿದು ಅಲ್ಲಿಗೆ ಬಂದ ಶಶಿ ಇವರಿಬ್ಬರನ್ನು ನೋಡಿ ಗಾಬರಿಯಿಂದ ಓಡೋಡಿ ಬಂದನು. ಪ್ರಿಯಾ, ಏನಾಯಿತು? ಯಾಕೆ ಅಳ್ತಿದೀಯಾ? ಗೌತಮ್ ಏನಾಯ್ತು ಎಂದು ಆಂದೋಲನದಿಂದ ಕೇಳಿದನು. ಪ್ರಿಯಾಳನ್ನು ದೂರ ಸರಿಸಿ, ಪೋಖ್ರಿಗಳು ಪ್ರಿಯಾಳ ಜೊತೆ ಮಿಸ್ಬಿಹೇವ್ ಮಾಡಲು ಹೋದರು ಎಂದು ಹೇಳಿದ ತಕ್ಷಣ ಶಶಿ ಶಾಕ್ ಆಗಿ ಪ್ರಿಯಾ ಕಡೆ ನೋಡಿ, ಏನೂ ಆಗ್ಲಿಲ್ಲ ಅಲ್ವಾ ಎಂದು ಕಣ್ಣಲ್ಲೇ ನೀರು ತುಂಬಿಕೊಂಡು ಅವಳನ್ನು ಹತ್ತಿರಕ್ಕೆ ಕರೆದುಕೊಂಡನು. ಸಮಯಕ್ಕೆ ನಾನು ಬಂದಿದ್ದಕ್ಕೆ ಸರಿ ಹೋಯಿತು, ಇಲ್ಲದಿದ್ದರೆ ಏನಾಗುತ್ತಿತ್ತು? ಯಾರವರು ನಿನಗೆ ಗೊತ್ತಾ ಎಂದು ಕೇಳಿದನು ಗೌತಮ್ ಆವೇಶದಿಂದ. ಅವನು ನನ್ನ ಕ್ಲಾಸ್ಮೇಟ್, ಮಿಸ್ಬಿಹೇವ್ ಮಾಡಿದರೆ ಕಾಲೇಜಿನಲ್ಲಿ ಒಡೆದೆ, ಆ ಕೋಪದಿಂದ ಎಂದು ಮುಂದೆ ಹೇಳಲಾರದೆ ನಿಲ್ಲಿಸಿಬಿಟ್ಟಳು ಪ್ರಿಯಾ. ಆದರೂ ಈ ಟೈಮಲ್ಲಿ ನೀನಿಲ್ಲಿ ಏನ್ ಮಾಡ್ತಿದೀಯಾ ಎಂದು ಕೋಪದಿಂದ ಕೇಳಿದನು ಗೌತಮ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.